ಇದು ಕ್ಲೀನ್ ಮಾಡ್ಲಿಕ್ಕೆ ಕೂಡ ಆಗಲ್ಲ, ಹಂಗೆ ನಾವು ಗಲೀಜು.
ಹೋಗ್ಲಕ್ ಸೈಡ್ಗೆ. ಹಾಯ್ ಗೈಸ್, Biggboss ಅವ್ರಿಗೆ ಈ ಥರ ಕಚಡ ಟಾಸ್ಕ್ಗಳು ಕೊಡೋದು ಬಿಟ್ಟು ಇನ್ನೇನು ಗೊತ್ತಿಲ್ಲ ಅನ್ಸುತ್ತೆ. ನೆನ್ನೆ ನೋಡಿದ್ರೆ ಉಸ್ತುವಾರಿಗಳು ಕರೆಕ್ಟಾಗೇ ಮಾಡಿಲ್ಲ, ಅದ್ರ ಬಗ್ಗೆ ಹೇಳೋದೇ ಗೊತ್ತಿಲ್ಲ ಈ Biggboss ಅವ್ರಿಗೆ. ಬಟ್ ಇವ್ರಿಗೆ ಈ ಥರ ಕಸ ಸೂರ್ಯ ಟಾಸ್ಕು, ಆಮೇಲೆ ಅದು ಯಾವುದೋ ಚಾಕ್ಲೇಟ್ ತಿನ್ನೋ ಟಾಸ್ಕ್ ಅಂತಿಲ್ಲ, ನಾಳೆ ನೈಟು ಯಾವ ಬರೀ ಅಡ್ವರ್ಟೈಸ್ಮೆಂಟು, ಅದೇ ನೆಸ್ಲೆ ಯಾವುದೋ ಚಾಕ್ಲೇಟ್ ಬರುತ್ತಲ್ಲ ಅದು ಪ್ರಮೋಷನ್ಗೋಸ್ಕರ ಒಂದು ಟಾಸ್ಕು, ಬರೀ ಅಡ್ವರ್ಟೈಸ್ಮೆಂಟ್ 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 ಟಾಸ್ಕ್ಗಳೇ ಕೊಟ್ಟು ಸಾಯ್ತವ್ರೆ ಅತ್ಲಾಗಿ. ಇನ್ನೇನು ಟಾಸ್ಕ್ಗಳೇ ಗೊತ್ತಿಲ್ಲ ಅವ್ರಿಗೆ, ಬೇರೆ ಟಾಸ್ಕ್ಗಳು ಕೊಡೋಕ್ಕೂ ಬರೋದಿಲ್ಲ. 10ನೇ ಸೀಸನಲ್ಲಿ ಯಾವ ಥರ ಟಾಸ್ಕ್ ಇತ್ತು, ಹಳ್ಳಿ ಅಂತೆ, ಸಿಟಿ ಅಂತೆ, ಆಮೇಲೆ ಮೇಲ್ಗಡೆ ತೆಂಗಿನಕಾಯಿ ಎಸಿತಾರಂತೆ, ತೆಂಗಿನಕಾಯಿ ಸುಳಿಬೇಕಂತೆ, ಏನೇನೋ ಟಾಸ್ಕ್ಗಳು ಕೊಟ್ಟು ಸಾಯ್ತಿದ್ರು. ಇವಾಗ ನೋಡಿದ್ರೆ ಏನೂ ಇಲ್ಲ, ಬರೀ ಅಡ್ವರ್ಟೈಸ್ಮೆಂಟ್ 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 ಅಡ್ವರ್ಟೈಸ್ಮೆಂಟ್, ಇದೇನು ಏನು ಕೊಡ್ತಾನೆ ಇಲ್ಲ ಇವರು. ಇದೇ ಟಾಸ್ಕ್ಗಳೇ ಇದು. ಥೂ ತರೀಕೆ. ಅಯ್ಯೋ, ನೆನ್ನೆ ಕಾವ್ಯ ಅವರು ಕ್ಯಾಪ್ಟನ್ ಆಗೋರೆ ಈ ಮನೆಗೆ. ಆಮೇಲೆ ನನಗೇನು ಖುಷಿ ತರಲಿಲ್ಲ ಬಿಡಿ ಅದು. ಕಾವ್ಯ ಕ್ಯಾಪ್ಟನ್ ಆದಮೇಲೆ ಹೆವಿ ದುರಂಕಾರದ ಮಾತುಗಳೆಲ್ಲ ಆಡ್ತಾವಳೆ, ಆಡಲಿ, ನೋಡೋಣ ಏನಾಗುತ್ತೆ ಅಂತ. ಇವತ್ತು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಲೈವಲ್ಲಿ ನೋಡಿ ಇವ್ರು ಏನು ಮಾಡ್ತಾರೆ ಅಂದರೆ ಲೈವಲ್ಲಿ ತೋರ್ಸೋದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕಾವ್ಯ ಒಳ್ಳೆಯವಳು ಅಂತ ತೋರಿಸ್ತಾರೆ, ನೋಡ್ಕೊಳ್ಳಿ, ಪಕ್ಕ ಹಂಗೆ ಆಗೋದು. ನಾನೇನು ಕಾವ್ಯಂಗೆ ಹೇಟ್ ಮಾಡ್ತಾ ಇಲ್ಲ, ಆ ಕ್ಯಾಪ್ಟನ್ ಆದಮೇಲೆ ಸ್ವಲ್ಪ ಚೇಂಜಸ್ ಆದ್ರಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಲೈವಲ್ಲಿ ನೋಡಿದವರೆಲ್ಲ ನಂಗೆ ಕಮೆಂಟ್ ಹಾಕ್ತಾನೆ ಇದ್ರು, ನೋಡಿ ಬ್ರೋ ಹೆಂಗೆ ನಾನು ನೋಡ್ತೀನಿ ಇನ್ನೂ ಚೇಂಜಸ್ಸು ಇರಲಿ ಇರಲಿ. ನಮ್ಮ ಗಿಲ್ಲಿ ಮೇಲೆ ಏನೇ ಚೇಂಜಸ್ ಆದರೂ ನಮ್ಮ ಗಿಲ್ಲಿ ಗೆದ್ದೇ ಗೆಲ್ತಾನೆ, ತಲೆ ಕೆಡ್ಸ್ಕೊಬೇಡಿ. ಇವತ್ತು ಪ್ರೋಮೋನು ಗಿಲ್ಲಿ ಬಗ್ಗೆನೇ ಬಿಟ್ಟವ್ರೆ ಕಾಮಿಡಿಯಾಗಿ, ಚೆನ್ನಾಗಿ ಇಷ್ಟ ಆಯಿತು ಪ್ರೋಮೋ. ಆಮೇಲೆ ಇವತ್ತು ಫುಲ್ ಎಪಿಸೋಡ್ ನೋಡೋಣ ಏನಾಗುತ್ತೆ ಅಂತ. ಈ ವಾರ ಯಾರು ಉತ್ತಮ ಯಾರು ಕಳಪೆ ಅಂತ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಉತ್ತಮ ಗಿಲ್ಲಿ, ಕಳಪೆ ಬಂದು ರಾಶಿಕಾ. ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮಾಡಿ ಅಷ್ಟೇ ಗೈಸ್. ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಮಾತ್ರ ಲೈಕ್ ಮಾಡಿ, ಇಲ್ಲ ಸ್ವೈಪ್ ಮಾಡಿ. ಬಾಯ್.